Hi guys, Area beats ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊತಾ ವಿಡಿಯೋ ಮಾಡ್ತಾ ಇದ್ದೀನಿ. Welcome to my YouTube channel. ಇವತ್ತಿನ ಚಾಲೆಂಜಿಂಗ್ ವಿಡಿಯೋ ಏನಪ್ಪಾ ಅಂತ ಅಂದ್ರೆ ಇನ್ಸ್ಟಾಗ್ರಾಮ್ ಟ್ರೆಂಡಿಂಗ್ ರೀಲ್ಸ್ಗಳು. ಅಂದ್ರೆ ರೀಲ್ಸ್ ನೀವು ಯಾವಾಗಲೂ ಸ್ಕ್ರೋಲ್ ಮಾಡ್ತಾ ಇರ್ತೀರ, ಇನ್ಸ್ಟಾಗ್ರಾಮ್ ನೋಡ್ತಾ ಇರ್ತೀರಲ್ಲ, ಅದು ರೀಲ್ಸ್ನ ಮೀಮ್ಸ್ ನೋಡ್ಬಿಟ್ಟು ಗೆಸ್ ಮಾಡಬೇಕು ಆ ರೀಲ್ಸ್ ಯಾವುದು ಅಂತ. ಅದನ್ನ ಮೂರ್ನು ಕರೆಕ್ಟಾಗಿ ಗೆಸ್ ಮಾಡಿದವ್ರಿಗೆ ಅವ್ರಿಗೆ ಗೆಲ್ತಾರೆ ನೂರು ರೂಪಾಯಿ. ಓಕೆನಾ? ಯಾರು ಗೆಲ್ತಾರೆ ನೋಡೋಣ ಬನ್ನಿ. ನಿಮ್ಗೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಅವ್ರ ಆನ್ಸರ್ ಹೇಳಕ್ಕಿಂತ ಮುಂಚೆ. ಇವಾಗ ನಿಮ್ಗೆ ಮೂರ್ ಫೋಟೋ ತೋರಿಸ್ತೀನಿ.
Okay.
ಮೂರ್ ಫೋಟೋದಿಂದ ಇನ್ಸ್ಟಾಗ್ರಾಮ್ ಸಾಂಗ್ ಹೋಗ ಇನ್ಸ್ಟಾಗ್ರಾಮ್ ಟ್ರೆಂಡಿಂಗ್ ರೀಲ್ಸ್ ಸಾಂಗ್ ಯಾವ್ದೋ ಒಂದು ಗೆಸ್ ಮಾಡಿ ಹೇಳಿದ್ರೆ ನಿಮ್ಗೆ ನೂರು ರೂಪಾಯಿ ಕೊಡ್ತೀನಿ.
Okay. Okay. Okay.
ಗೆಲ್ತೀರಾ ಅಲ್ಲ?
ಗೆಲ್ತೀವಿ.
ಪಕ್ಕ ಇನ್ಸ್ಟಾಗ್ರಾಮ್ ಎಲ್ಲ ಯೂಸ್ ಮಾಡ್ತೀರಾ?
ಮಾಡ್ತೀವಿ.
ಪಕ್ಕ?
Sure.
So ಇವಾಗ ಗೊತ್ತಾಗುತ್ತೆ. ಫಸ್ಟ್ ಒನ್, ಈ ಸಾಂಗ್ ಎಷ್ಟು ಫೇಮಸ್ ಆಗಿದೆ ಹೇಳಿ.
ನಂದಿನಿ.
ಹಾ, ಅದು ನಂದಿನಿಲ್ಲ ಸಾಂಗ್ ಇದೆ.
That one, uh, which was very famous.
my My
Mine.
ಮೈ ಅಂದ್ರೆ ಕನ್ನಡದಲ್ಲಿ ಏನು?
ನಾನು ನಂದಿನಿ. ನಾನು ನಂದಿನಿ ಬೆಂಗಳೂರಿಗೆ ಬರ್ತೀನಿ.
ಓಕೆ ಓಕೆ
Correct. ನಾನು ನಂದಿನಿ ಬೆಂಗಳೂರಿಗೆ ಬಂದೀನಿ.
ಹಾ, ಕರೆಕ್ಟ್ ಆನ್ಸರ್. ನಾನು ನಂದಿನಿ ಬೆಂಗಳೂರು ಬಂದಿದ್ದೀನಿ.
Okay, nice.
ಓಕೆನಾ?
Got it.
ಒಂದ್ ಕರೆಕ್ಟ್ ಆಯ್ತು, ಇನ್ನ ಎರಡಿದೆ.
Nice. Okay.
Second one,
Okay.
ಇದು ಆರ್ಟ್ ಮನ್ಸು.
Um, ಮನ್ಸಿಂದ ಯಾರು ಕೆಟ್ಟವರಲ್ಲ.
ಇವಾಗ ಗೊತ್ತಾಗುತ್ತೆ. ಓಕೆನಾ?
ಇಲ್ಲ.
ಏನ್ ಅಕ್ಕ,
That thing and all they would show. Uh, ರೋಟಿ. I don't know, that's food, right?
ರೋಟಿ ಎಲ್ಲ ಕಲರ್ ಬರುತ್ತಾ? ರೋಟಿ ಅಲ್ಲ ಅದು, ನಾವು ನಮ್ಮ ಮನ್ಸು.
ಒಬ್ಬಟ್ಟು. ಅದ್ ಗೊತ್ತಾಯ್ತು.
ಓಕೆನಾ? ಹಾ, ಮನ್ಸು. ಇದು ರೋಟಿ ಚಪಾತಿ ಅಲ್ಲ, ಅದು ಹೋಳಿಗೆ ಒಬ್ಬಟ್ಟು. ತಿಂದಿದ್ದೀರಾ?
ತಿಂದಿದ್ದೀವಿ.
ಹೌದಾ?
ಕಾರ್ ಗೊತ್ತು. ಬರ್ತಿದ್ದಲ್ಲ ಅಲ್ಲ.
ಹಾ
Box and all.
ಹಾ, ಅದು ಬಾಕ್ಸ್ ಖಾಲಿ ಖಾಲಿ ಬಾಕ್ಸ್ ಅದು. ಅದ್ರೊಳಗೆ ಏನು ಇಲ್ಲ, ಎಲ್ಲ ಫುಲ್ ಖಾಲಿ ಬಾಕ್ಸ್ ಅದು.
Oh, wait, I think I know this song. Wait.
ಇದು ಇದ ಪ್ಲೇ ಮಾಡಿದ್ರೆ ನೀವು ಆಮೇಲೆ ಮಿಸ್ ಮಾಡ್ಕೋತೀರಾ, ಅಯ್ಯೋ ಅಂತ.
ಹೌದು. Ma-
ಓ, ಗೊತ್ತಾಗ್ತಿಲ್ವಾ?
No.
Play ಮಾಡ್ಲಾ?
Okay. Okay.
Okay.
Oh, yeah. Okay.
ತಿನ್ನೊಳಗೆ
ಅಯ್ಯೋ, shit, I knew this.
Just ಅಲ್ಲ, ಅದಕ್ಕೆ ಹೇಳಿ ನಾನು ಖಾಲಿ ಬಾಕ್ಸ್ ಖಾಲಿ ಬಾಕ್ಸ್ ಅಂತ. okay, ಹಾ, ಲಾಸ್ಟ್ ಒನ್ ಹೇಳ್ತೀರಲ್ಲ?
Yeah, I think I knew this. Uh, okay, let's see.
I ಇದು ಆಹಾ,
Rara Rakkamma. ಅದೇನಾ?
ಕರೆಕ್ಟ್. ರಾರ ರಕಮನೆ.
Okay, that's nice. Okay. That step is okay, we still got two right.
Okay,
So <laughs> even try ಮಾಡ್ತೀವಿ.
ಇನ್ನೂ ಟ್ರೈ
Why why?
ಮಾಡ್ತೀರಾ, ಬಟ್ ಆದ್ರೆ ಸೋತ್ ಹೋಗಿದ್ದೀರಾ.
Okay, but still first one ಬಂತಲ್ಲ.
ಆ, ತುಂಬಾ thanks.
Thank you, thank you. No worries.
Okay, ಮೂರ್ ಫೋಟೋ ತೋರಿಸ್ತೀನಿ. ಮೂರ್ ಫೋಟೋದಿಂದ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡಿರ್ತೀರಲ್ಲ, ಆ ರೀಲ್ಸ್ ನ ಗೆಸ್ ಮಾಡಿದ್ರೆ ನಿಮ್ಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ. ರೀಲ್ಸ್ ಅಂದ್ರೆ ಸಾಂಗ್. ಓಕೆನಾ? ಗೆಸ್ ಮಾಡ್ತೀರಲ್ಲ? ಓಕೆ, ಫಸ್ಟ್ ಒನ್ ಹಿಂಗ್ ಎತ್ತಿ ಒಂದ್ ಸ್ವಲ್ಪ ಎಲ್ಲಾರ್ಗು ತೋರ್ಸ್ಕೊಂಡ್ಬಿಡ್ತೀನಿ, ಅಲ್ಲಿ ವ್ಯೂವರ್ಸ್ ನೋಡ್ತಾವ್ರೆ. ಓಕೆ,
ಯಾಕೆ ಯಾಕೆ?
ಇದೆ.
ರಕ್ಕಮ್ಮ.
ಆ ಕರೆಕ್ಟ್ ರಾ ರಾ ರಕ್ಕಮ್ಮ. ಓಕೆನಾ? ಸೆಕೆಂಡ್ ಒನ್. ಹಾ, ಒಂದ್ ಸೆಕೆಂಡ್ ಬ್ರೋ, ನೋಡು. ನೀನ್ ಇತ್ತಾಗ ಬಾ ಬ್ರೋ, ನೀನು ಪಾಪ ನೀನ್ ಸ್ಟ್ಯಾಚ್ ಕಾಣಿಸುತ್ತೆ. ಹಾ, ನೋಡು ಬ್ರೋ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಕಾಣಿಸ್ತಾ ಇದ್ದಾ?
ಹ್ಮ್ ಕಾಣಿಸ್ತು.
ಬೆಂಕಿ ಐಸು.
ಹುಡುಗಿ.
ಹಾ, ಕರೆಕ್ಟ್.
ಹುಡುಗಿ ಬೆಂಕಿ.
ಹುಡುಗಿ ಬೆಂಕಿ ಯಾರು?
ನೋಟ ಐಸು.
ಹಾ, ಕರೆಕ್ಟ್ ಬ್ರೋ.
ಹುಡುಗಿ.
ವೆರಿ ಟ್ಯಾಲೆಂಟೆಡ್ ನೀನು. ನೋಡು, ಗೆಸ್ ಮಾಡು, ನೂರು ರೂಪಾಯಿ ಗೆಲ್ಬೋದು. ಒಂದ್ ಹೇಳಿದೀರಾ.
ಹುಡುಗಿ ಬೆಂಕಿ.
ಹುಡುಗಿ.
ಹುಡುಗಿ.
ಅಲ್ಲ.
ಹುಡುಗಿ ಬೆಂಕಿ ನೋಡೋ.
ಹುಡುಗಿ.
ಇವಾಗ ನೀವು ಸೀರಿಯಸ್ ಆಗಿ ಇವಾಗ ನಾನು ಆ- ಆ ಸಾಂಗ್ ಪ್ಲೇ ಮಾಡಿದ್ರೆ ನೀವು ಫುಲ್ ಎಕ್ಸ್ಪೆಕ್ಟ್ ಅಂದ್ರೆ ಬೇಜಾರಾಗ್ತದೆ ನಿಮ್ಗೆ, ಬೇಜಾರಾಗುತ್ತೆ. ಹಾ.
ಉಪೇಂದ್ರ ಸಾಂಗ್.
ಉಪೇಂದ್ರ ಸಾಂಗ್ ಅಲ್ಲ ಬ್ರೋ ಅದು. ಲ್ಯಾಂಗ್ವೇಜ್ ಕನ್ನಡದ.
ಹಿಂಟ್ ಹಿಂಟ್ ಕೊಡಿ.
ಆ ಈ ಕ್ಲೀನ್ ನಾನೇ ಕೊಟ್ಟೆ ಬ್ರೋ, ನೀವು ಹೇಳಿದೀರಾ ಬ್ರೋ ಕ್ಲೀನ್. ನಾನು ಹೇಳಿದ್ರೆ ಇವಾಗ ನಿಮ್ಗೆ ಬೇಜಾರಾಗುತ್ತೆ ಅಂತ. ಓಕೆನಾ? ಪ್ಲೇ ಮಾಡ್ಲಾ? ಸೋದೋಗ್ತೀರಾ? ಓಕೆ.
తర్వాత గెస్ చేద్దాం, ఇంకొక సాంగ్ చూద్దాం.
ಹಾ.
ಏನ್ ಹೇಳಿ?
ಲಾಸ್ಟ್ ಅಲ್ಲಿ.
లాస్ట్ ಅಲ್ಲಿ ಗೆಸ್ ಮಾಡಿ.
ಲಾಸ್ಟ್ ಅಲ್ಲಿ ನೋಡ್ತೀರಾ? Okay bro. Third one ಇದು. ಲಾಸ್ಟ್ ಅಲ್ಲಿ ಅದನ್ನ ಪ್ಲೇ ಮಾಡ್ತೀನಿ, ಗೆಲ್- ಗೆಲ್ತೀನಿ ಅಂತ ಹೇಳಿದೀರಾ, ನೋಡೋಣ.
ಅದು ಮೈಂಡ್.
ಕಪ್ಪು.
ಹಸಿರು.
ಇದು ಹಿತ್ಲು. ಇದು ಆ ಇದು ಹಿತ್ಲು ಅಂದ್ರೆ ಬಾಲ್ಕನಿ, ಪಾರ್ಕು ಅಂದ್ರೆ ಗೊತ್ತಾ? ಹಳ್ಳಿ ಸೈಡ್ ಹೇಳ್ತಾರೆ ಹಿತ್ಲು ಅಂತ ಅದು. ಇದು ರವಿಚಂದ್ರನ್ ಏನಂತ ಕರೀತಾರೆ ಇದ್ರಲ್ಲಿ?
ಪ್ಲಸ್.
ಏ.
ರಸಿಕರ ರಾಜ.
ರವಿಚಂದ್ರನ್ ರಸಿಕರ ರಾಜ. ಈ ಫಿಲಮ್ ಅಲ್ಲಿ ಇವನ ಮಾಮ ಅಂತಾರೆ, ಅಂದ್ರೆ ಮಾವ ಹೇಳ್ತಾರೆ ಗೊತ್ತಾ, ಆತರ.
ಕರಿಮಣಿ ಮಾಲೀಕ.
ನೀವು ಈ ಸಾಂಗ್ ಹೇಳ್ತಿದ್ದೀರಾ, ಬಟ್ ನಿಮ್ಗೆ ಗೊತ್ತಾಗ್ತಿಲ್ಲ ಅಂದ್ರೆ ಈಗ ನೋಡಿ ಬ್ರೋ, ಹಿತ್ತಲು ಇದೇನು ಬ್ರೋ? ನಾನು ಕ್ಲೂ ಕೊಡ್ತೀನಿ, ಹೇಳು ಬ್ರೋ. ಓಕೆ, ಪರವಾಗಿಲ್ಲ. ಹಾ, ಇದು ಬೇಡ.
ఇత్తులు కత్తులు.
ಇತ್ತಲ್ಲ ಕಟ್ಟರೆ ಬೇಡ ಮಾಮ. ಓಕೆ, ಅದು ಸಾಂಗ್ ಪ್ಲೇ ಮಾಡ್ತೀನಿ, ಗೆಲ್ತೀನಿ ಅಂತ ಹೇಳಿದೀರಾ. ಸೆಕೆಂಡ್ ಒನ್ ಎರಡು ಗೆದ್ದಿದ್ದೀರಾ, ಲಾಸ್ಟ್ ಒನ್ ಅದು ಗೆಲ್ಲೇಬೇಕು. ಓಕೆನಾ?
హండ్రెడ్.
ಹಾ, ಇದು ಹೇಳಿ ಬ್ರೋ.
రా పండు, నువ్వు కూడా వచ్చి చూసే ఏమవుదో.
ಕಮಾನ್.
ಹುಡುಗಿ ಬೆಂಕಿ.
ಹುಡುಗಿ ಬೆಂಕಿ, ಹುಡುಗಿ ಬೆಂಕಿ. ಏಯ್,
ಹುಡುಗಿ ಬೆಂಕಿ ಅಂತ.
ಎಲ್ಲರಿಗೂ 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 ಶೂಟ್ ಮಾಡ್ಬಿಡೋಣ.
ಅದು ನೋಟಾನಾ?
ಹಾ, ಲೋಟ ಅಲ್ಲ ಬ್ರೋ, ಇದು ಐಸು ಬ್ರೋ.
ಕಣ್ಣು, ಹುಡುಗಿ ಬೆಂಕಿ ಕಣ್ಣು.
ಹುಡುಗಿ ಬೆಂಕಿ.
ನೋಟ ಐಸ್.
ನೋಟ ತಂಪು.
ಓಕೆ, ಪ್ಲೇ ಮಾಡ್ಲಾ ಬ್ರೋ? ಒಬ್ಬ ತುಂಬಾ ಟೆನ್ಷನ್ ಆಗ್ಬಿಟ್ಟಿದ್ದೀರಾ. ಓಕೆ, ಎಕ್ಸೈಟ್ಮೆಂಟ್ ಆಗ್ಬೇಡಿ.
ಹುಡುಗಿ ಬೆಂಕಿ ಐತಿ ಹೇಳ್ತಾ ಇದ್ರೆ ಬೆಂಕಿ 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 ಅಂತ. Thank you so much, ತುಂಬಾ ಎಫೆಕ್ಟ್ ಆಗಿದ್ದೀರಾ ಇವತ್ತು. ಆ ವಿಶ್ ಹ್ಯಾಪಿ ಬರ್ಡೇ. ನೂರು ವರ್ಷ ಹಿಂಗೆ ಚೆನ್ನಾಗಿರಿ, ಖುಷಿಯಾಗಿರಿ. Thank you so much bro, video ಬಂದಿದ್ದಕ್ಕೆ ತುಂಬಾ thanks. ಮೂರ್ ಫೋಟೋನ ಗೆಸ್ ಮಾಡಿ ಕರೆಕ್ಟಾಗಿ ಇನ್ಸ್ಟಾ ರೀಲ್ಸ್ trending ಯಾವ್ದೋ Kannada reels guess ಮಾಡಿ ಹೇಳಿದ್ರೆ ನೂರು ರೂಪಾಯಿ ಕೊಡ್ತೀನಿ.
Okay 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 okay.
ಓಕೆನಾ? ಗೆಲ್ತೀರಲ್ಲ?
ಹಾ, ಟ್ರೈ ಮಾಡ್ತೀವಿ ಡೆಫಿನೆಟ್ಲಿ.
ಟ್ರೈ ಮಾಡ್ತೀರಾ?
ಹಾ,
ಓಕೆ, ಗೆಲ್ಲಿ.
ನಾನು ನಂದಿನಿ ಬೆಂಗಳೂರಿಗೆ ಬಂದೆ.
ಕರೆಕ್ಟ್ ಆನ್ಸರ್ ನಾನು. Okay, second one.
ಆ, ಅದೇನೋ ಸೆಕೆಂಡ್ ಫೋಟೋ ಝೂಮ್ ಮಾಡ್ತೀರಾ ಒಂಚೂರು?
ಇದು ಹೋಳಿಗೆ, ಒಬ್ಬಟ್ಟು,
ಆ, ಪ್ರೀತಿ ಹೋಳಿಗೆ ಖಾಲಿ
ಖಾಲಿ ಬಾಕ್ಸು ಹೇಳ್ತಾ ಇದ್ದೀರಾ?
ಹೋಳಿಗೆ
ಹೋಳಿಗೆ, ಖಾಲಿ ಬಾಕ್ಸು.
ಖಾಲಿ ಆಟೋ ಅದೇನೋ ಬರ್ತಲ್ಲ.
ಹಾ, ಕರೆಕ್ಟ್, ಖಾಲಿ ಆಟ ಬರುತ್ತೆ.
ಲೈಫು ಆಚೆ ಹಾಕೋಳೆ ವೈಫು ಅದಲ್ಲ ಅದಲ್ಲ.
ಅದು ಖಾಲಿ ಕ್ವಾರ್ಟರ್ ಅದು.
ಖಾಲಿ ಅದು ಕ್ವಾಟ್ರು, ಅದು ಒಬ್ಬಟ್ಟು.
ಹಾ,
ಅಲ್ಲಿ ಖಾಲಿ ಕ್ವಾರ್ಟರ್, ಇಲ್ಲಿ ಖಾಲಿ ಬಾಟ್ಲು.
ಇದು ಪ್ರೀತಿ
ಹಾ ನೋಡಿ, ನಾನೇ
ಇಲ್ಲ ಇಲ್ಲ ಗೊತ್ತಾಗ್ ನೀನು ದೇವತೆ ಏನೇ ಇರ್ಬೋದು. ಖಾಲಿ ಬಾಕ್ಸ್
ಇದು ಹೇಳಿದ್ರೆ ಇದು ಕೇಳಿಸ್ತೀರಾ ಬೇಕಾದ್ರೆ ರೀಲ್ಸ್ ಸೋತೋಗ್ತೀರಾ.
ನೋಡೋಣ. ಆ, ಹೃದಯ ಹೋಳಿಗೆ ಏನಾದ್ರು ಕ್ಲೂ ಕೊಡ್ಬೇಕಪ್ಪ.
ಹೋಳಿ
ಹೃದಯ ಹೃದಯ ಮನ್ಸು ಏನ್ ಬೇಕಾದ್ರೂ ಆಗ್ಬೋದು.
ನಮ್ಗೆ ಗೊತ್ತು ಹೃದಯ ಅಂತ.
ಓಯ್,
ಇಲ್ಲ, ಗೊತ್ತಾಗ್ತಿಲ್ಲ.
ಗೊತ್ತಾಗ್ತಿಲ್ವಾ? ತೋರ್ಸ್ಬೇಡ. ಮನಸ್ಸಿನೊಳಗೆ ಕಾ ಹೃದಯ ನಿಮ್ಗೆ ಗೊತ್ತಲ್ಲ, ಹೃದಯ ನಿಮ್ಗೆ ಗೊತ್ತಲ್ಲ.
ಓ, ಓಕೆ, ಓಕೆ.
Okay, last one.
Okay.
ಹಾ,
ರಾರಾ ಸರಸಕು ರಾರ.
ರಾ ರಾ ರಕಮ ಅಲ್ಲ, ರಾ ರಾ ರಕಮ ರಾ.
ಸರಸ್ ಆ ಆ Rara Rakkamma. Thank you so much participate.
Thank thank you so much.
Just one wrong ಆಯ್ತು, ತುಂಬಾ thanks. ಮೂರ್ ಫೋಟೋನ ಕರೆಕ್ಟಾಗಿ ಗೆಸ್ ಮಾಡಿ ಹೇಳಿ. ಸಾಂಗ್ ಹೇಳಿದ್ರೆ ನಿಮ್ಗೆ ನೂರು ರೂಪಾಯಿ ಕೊಡ್ತೀನಿ, ಓಕೆನಾ? First one bro.
ನಾನು ನಂದಿನಿ ಬೆಂಗಳೂರಿಗೆ ಬಂದೀನಿ.
ನಾನು ನಂದಿನಿ.
ಹೌದಾ?
ಹೌದು.
Correct answer bro. Okay, ಇನ್ ಎರಡು ಹೇಳಿದ್ರೆ ನೂರು ರೂಪಾಯಿ ಕೇಳ್ತೀರಾ? ಹಾ ಹೇಳು. ಇದು ಕೇಳಿರ್ತೀಯ ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲಿ? ಚಪಾತಿ ಅಲ್ಲ ಅದು.
ರೋಟಿಯಾ?
ಅಯ್ಯ ರೋ ಅಬ್ಬಾ, ಏನ್ ಹೇಳಿ ನೀನು, ರೋಟಿ ಎಲ್ಲೋ ಕಲರ್ ಇರುತ್ತಾ? ಒಬ್ಬಟ್ಟು ಕಣೋ.
ಬಟ್ ಪಾಡ್ರಾ ಬಾಕ್ಸ್.
ಮ್ಯಾನಿಟೇಟ್ ಮಾಡ್ತಾ ಇದ್ಯಾ? ಲೆಕ್ಕ ಆಗ್ತಾ ಇದ್ಯಾ?
சொல்றா சொல்றா.
ಲೆಕ್ಕ ಆಗ್ತಾ ಇದ್ಯಾ? ನಾನು ನಮ್ಮ ಮನ್ಸು.
ಕನ್ನಡ ಸಾಂಗ್
ಹಾ, ಕನ್ನಡ ಸಾಂಗ್ ಬ್ರೋ, ಕನ್ನಡ ಬ್ರೋ, ಕನ್ನಡಿಗ ಅಂತ ಹೇಳಿಲ್ವಾ? ಕನ್ನಡ ಸಾಂಗ್ಸೇ ಬ್ರೋ, ಗೊತ್ತಿಲ್ವಾ?
ಆಟೋ
ಪ್ಲೇ ಮಾಡ್ಲಾ? ಮನಸ್ಸಿನೊಳಗೆ ಖಾಲಿ
ಇದೆಲ್ಲ ಕೇಳಿಲ್ಲ.
ಬ್ರೋ, ಈ ರೀಲ್ಸ್ ಕೇಳಿಲ್ವಾ ಬ್ರೋ? ಕೇಳಿಲ್ವಾ ಬ್ರೋ?
ಕೇಳಿದ್ದೀನಿ.
Last one.
ರಾರ ಸರಸಕುರ
ಸ- ಹಾ, ಅಲ್ಲಿ ಏನ್ ರೊಮ್ಯಾನ್ಸ ಮಾಡ್ಸವ್ರ ಬ್ರೋ. ಏನ್ ಹೇಳಲಿ ನೀನು? ರಾ ರಾ ಇದು ಕಲ್ಲು.
ಕಲ್ಲು.
ಇದು ಏನು? ಇದು ಮದರ್.
ಅಮ್ಮ.
ಇವೆರಡನ್ನು ಕಂಪೇರ್ ಮಾಡು.
ರಾರ ಕಲ್ಲಮ್ಮ.
ರಾ ರಾ ಕಲ್ಲು.
ಕರಿಮರಿ ಮಾನಿಕ ನೀನಲ್ಲ.
ಆ, ರಾ ರಾ ರಕಂ.
ಯಾರ ರಕ್ಕಮ್ಮ.
Thank you so much participate ಮಾಡಿದ್ದಕ್ಕೆ ತುಂಬಾ thanks. Just one wrong ಆಯ್ತು. ಓಕೆ, ತುಂಬಾ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇದೇ ತರ ವಿಡಿಯೋಸ್ಗಾಗಿ ಕನ್ನಡದಲ್ಲಿ ನಮ್ಮನ್ನ ನೋಡಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆನಾ? ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.